ನೋಡಮ್ಮ ನೋಡು, ಹೆಣ್ಮಗಳಾದವಳು ನಿನಗೆ ಬೆಲೆ ಇಲ್ಲ. ಹ್ಮ್ ನಮ್ಗೇನ್ ಬೆಲೆ ಕೊಡ್ತಾರ ಅವರು? ನಮಗೂ ಬೆಲೆ ಕೊಡಲ್ಲ. ಹ್ಮ್ ಎಂತೆಂತ ಮಾತು ಮಾತಾಡ್ತಾರೆ ಗೊತ್ತೇ ಅವರು. ಇವಾಗ ತಾಯಿ ಮಗ ಇಬ್ರು ಬೋಲ್ ಮೀರ್ ಬಿಟ್ಟವ್ರೆ. ನನ್ನೇನೆ ಬೇಕಪ್ಪ ಅಂತ ನಿಂತಾನಂತ ಕೇಳ್ತಾನೆ. ಹ್ಮ್ ಆ ಕಂಡಾರ ಲಕ್ಷ್ಮಿ ಮಾತಾ ಆ, ಕೇಳ್ತಾರೆ. ಹ್ಮ್ ಅವ್ರಿಗೆ ಏನು ಅನ್ಸಲ್ಲೇನಮ್ಮ? ಅಲ್ಲ, ನಾನು ಕಷ್ಟ ಸುಖಕ್ಕಾಗಿದ್ದೀನ ಇಲ್ವೋ?
ಆಗಿದ್ಯಾ ದೊಡಪ್ಪ? ಅವ್ನು ಹೆಂಗೆ ಮಾತಾಡ್ದ? ಹಾಂ, ನನಗೂ ಒಂದು ಮಾತು ಹೇಳಿಲ್ಲ. ಹೆಂಗೆ ಮದುವೆ ಮಾಡಿರಿ ಇವರು? ಹಾಂ, ಇರೋನೊಬ್ಬ ತಮ್ಮ, ನನಗೂ ಮದುವೆ ಮಾಡ್ಬೇಕಂಬುದು ಆಸೆ ಇರಲ್ವೇ? ಹಿಂಗೆ ಮಾಡೋದವ್ರು? ಹಾಂ, ನಾನೆಲ್ಲ ನಾ ಮಾತಾಡ್ತೀನಿ ಬಿಡು ದೊಡಪ್ಪ, ನೀನೇನು ಯೋಚನೆ ಮಾಡಬೇಡ. ಹ್ಞೂ, ಅವನು ನೀನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಹ್ಞೂ, ಹೇಳ್ತೀನಿ, ನಾನು ಹೇಳೋಗಕ್ಕೆ ಬಂದಿರೋದು ಸರಿಯಾಗಿ ಹೇಳ್ತೀನಿ. ಹಾಂ, ದಡಪ್ಪ ಹೇಳ್ದಂಗೆ ಕೇಳ್ಕೊಂಡು ದಡಪ್ಪ ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರೋ ಅಂತ ಹೇಳಿ ಹೇಳ್ತೀನಿ. ಸವಿತಾ ನೋಡಮ್ಮ, ನಾವು ನಿನಗೆ ಎಷ್ಟು ಕಷ್ಟ ಸುಖ ನೋಡ್ಕೊಂಡಿದೀವಿ, ನಾವು ಮುಂದೆ ನಿಂತ್ಕೊಂಡು ಮದುವೆ ಮಾಡಿದ್ದೀವಿ. ಹಾಂ, ಇವತ್ತು ನಿನ್ನ ಗಂಡ ಎಂಥ ಚೆನ್ನಾಗಿ ನೋಡ್ಕೊಂತಾನೆ. ಹಾಂ, ಇವತ್ತು ನಾವು ನಿನಗೆ ಅಂತ ಗಂಡು ಹುಡುಕಿ ಮದುವೆ ಮಾಡಲಿಲ್ಲ ಅಂದರೆ ನೀನು ಅಷ್ಟು ಖುಷಿ ಖುಷಿಯಾಗಿ ಸಂತೋಷವಾಗಿ ಇರೋಕ್ಕಾಗ್ತಿರ್ಲಿಲ್ಲ. ಒಳ್ಳೆ ಗಂಡು ಹುಡುಕಿ ನಾ ಮುಂದೆ ನಿಮ್ಮ ದಡಪಯ್ಯ ಮದುವೆ ಮಾಡೈತಿ. ಹಾಂ ಬಿಡು, ಆ ತಂದಿಲ್ದಾರು ತಂದಿಲ್ದಾರು ಅಂತ ಎಲ್ಲ ಮುಂದೆ ನಿಂತ್ಕೊಂಡು ಮಾಡಿ ಖರ್ಚು ವೆಚ್ಚ ಎಲ್ಲ ನೋಡ್ಕೊಂಡೈತಿ. ಹಾಂ, ಇವತ್ತು ನೋಡು, ನಿಮ್ಮ ಅಮ್ಮಯ್ಯ ನಮ್ಮ ಮಾತಿಗೆ ಬೆಲೆ ಕೊಡಲ್ಲಮ್ಮ. ಅಲೇನೆ ಎದೆದ್ರಿ ಮಾತಾಡ್ತಾಳೆ. ಮೊದಲು ಹಂಗೆ ಮಾತಾಡ್ತಿರ್ಲಿಲ್ಲ, ಅವನು ಹಂಗೆ ಮಾತಾಡ್ತಿರ್ಲಿಲ್ಲ, ಅವಳು ಹಂಗೆ ಮಾತಾಡ್ತಿರ್ಲಿಲ್ಲ. ಇವಾಗ ಇಬ್ರು ಹಂಗೇನೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಹ್ಞೂ, ಎಂತೆಂತ ಮಾತಾಡ್ತಾರೆ ಗೊತ್ತೇ? ಹ್ಞೂ, ಬೇಕಪ್ಪ ಅಂತ ಕೇಳ್ತಾನಲ್ಲ, ಹಿಂಗೆಲ್ಲ ಮಾತಾಡೇನ ಅವನು? ನನಗೆ ಗೊತ್ತಿರಲಿಲ್ಲ ದೊಡಪ್ಪ. ಹ್ಞೂ, ನನಗೆ ಅದು ಹೆಂಗೆ ಕೇಳ್ದಂಗೆ ಮದುವೆ ಮಾಡಿರು. ನಾನು ಕೇಳ್ತೀನಿ ನಮ್ಮ ಅಮ್ಮಯ್ಯನ. ಹ್ಞೂ, ನಾನು ಹೆಣ್ಮಗಳಾದಳು, ನಾನು ಐದಿನಲ್ಲ, ನನಗೂ ಇರೋ ನಮ್ಮ ತಮ್ಮನ ಮದುವೆ ಮಾಡಬೇಕು ಚೆನ್ನಾಗಿ ಎಂಬುದು ಆಸೆ ಇರಲ್ವೇ? ದೊಡಪ್ಪಯ್ಯ ಒಳ್ಳೆ ಹೆಣ್ಣು ನೋಡಿ ಮದುವೆ ಮಾಡೋದು ಅಂತ ಸರಿಯಾಗಿ ಬೈದು ಬರ್ತೀನಿ, ಗಲಾಟೆ ಮಾಡ್ತೀನಿ. ಹ್ಞೂ, ನೋಡೋಣ ಅದೇಲ್ ಅದೇನು ಮಾಡ್ತಾರೆ ಅಂತ. ಹ್ಞೂ, ಸವಿತಾ ಬಂದವಳೆ. ಯಾವಾಗ ಬಂದೆ ಸವಿತಾ?
ಏ ಈಗ ಒಂದ್ ಸ್ವಲ್ಪ ಕಣಮ್ಮ. ಈಗ ಉಂಡು ನಾನು ಬರತಿ ನಾಟಿ ಕೋಳಿ ಕೊಯ್ದಾಕಿದ್ದೆ. ನಮ್ಮ ಸವಿತಮ್ಮ ಬರುತ್ತೆ ಅಂತ ಕೊಯ್ದು ಕೊಟ್ಟಿದ್ದೆ ನಾಟಿ ಕೋಳಿನ. ಎರಡು ಕೊಯ್ದಿದ್ದಿ. ಹ್ಮ್ ಸೇನಕ್ಕಿದ್ವು ಉಣ್ತು. ಈಗ ಹೊಡ್ತುಂಬ ಕೋಳಿ ಸಾರ. ಅದಕ್ಕೆ ಅಲ್ಗೇನು ಹೋಗ್ಬೇಡ, ಬಂದಳೆ ಬಾರಮ್ಮ ಅಂತ. ಈಗ ನಮ್ಮ ಹುಡುಗ ಹೋಗಿ ಬೈಕ್ನ ಕರ್ಕೊಂಬಂದು ಅಲ್ಲಿ ಬಂದಿತ್ತಂತೆ ಗೇಟ್ನಕ್ಕೆ. ಹೋಗಿ ಗೇಟಿನ ತಕ ಹೋಗಿ ಕರ್ಕೊಂಬಂತು. ಹ್ಞೂ, ಹೋಗಿ ಕರ್ಕೊಂಬಂದ. ಅದಕ್ಕೆ ಕೋಳಿ ಸಾರು ಮಾಡಿದ್ವಿ, ಉಣ್ತು. ಈಗ ಅದಕ್ಕೆ ಹೇಳ್ತಾ ಇದ್ದೀನಿ. ಹ್ಞೂ, ಇಡತ್ತಿನ ತಕ ನಾನೇ ಆತ ಹೇಳಿ ಫಸ್ಟ್ ಪಾಪ ಬೋರ್ಲಿ ಬಂದಾಗ ಉಣ್ಲಿ, ಉಣ್ಮೇಲೆ ಮಾತಾಡೋಣ ಅಂತ. ಅದಕ್ಕೆ ನೋಡಮ್ಮ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಹೆಣ್ಮಗಳಾದಳು ನಿನ್ನ ಕರ್ದಿಲ್ಲ ಮದುವೆಗೆ ಅಂತೇಳಿ ನಾನು ಅದಕ್ಕೆ ಹೇಳ್ತಿದ್ದೆ ಅಮ್ಮನಿಗೆ. ಹ್ಞೂ, ನಮ್ಮ ಸವಿತಮ್ಗೆ. ಇವಾಗ ನಮ್ಮ ಹುಡುಗರು ಹೆಂಗ ಈ ಅಮ್ಮಣಿನೂ ನಾನು ಹಂಗೆ ಅಂತಲೇ ಭಾವಿಸಿರೋದು. ನಾನು ಯಾವತ್ತೂ ಆಗ್ಲಾಳು. ಹ್ಞೂ, ನಾನು ಯಾವತ್ತೂ ಬ್ಯಾರೆಯವ್ರು ಅಂತ ನಾನು ಯಾವತ್ತೂ ಅನ್ಕಂಡೇ ಇಲ್ಲ. ಹ್ಞೂ, ನನ್ನ ಮಗಳು ಅಂತಲೇ ಅನ್ಕೊಂಡಿರೋದು ನಾನು.
ಗೊತ್ತೇಳ್ ದಡಪ್ಪ, ನೀನು ಹೆಂಗೆ ನೋಡ್ಕೊಂಡಿದ್ಯಾ ನಮ್ಮನ್ನ ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತಿ. ಹ್ಞೂ, ಯಾರೇನೋ ಮಾತಾಡಿರೆ ನಾನೇನು ಅದನ್ನೆಲ್ಲ ತಲೆ ಕೆಡ್ಸ್ಕೊಂಬಲ್ಲ.
ನೋಡಿ, ನಿನ್ನೆ ಕರ್ದಿಲ್ಲ, ನಮಗೂ ಒಂದು ಮಾತು ಹೇಳಿಲ್ಲ. ಇಂಥ ಬದುಕು ಯಾತಕ್ಕೆ ಮಾಡ್ಬೇಕಮ್ಮ ಅವರು? ಹಾಂ, ನಮಗೂ ಅವ್ನಿಗೆ ಒಳ್ಳೆ ಹೆಣ್ಣು ತಂದು ಮದುವೆ ಮಾಡೋದು ಒಂಬದಿತ್ತು. ಆದರೆ ಎರಡನೇ ಮದುವೆ ಆಗಿರೋ ಅಂತ ರೀತಮ್ಮ ಮದುವೆ ಮಾಡ್ಕೊಂಡು ಅಲ್ಲಿ ಕೈ ಬಿಟ್ಟಿರೋ ಅಂತ ಪಿಳ್ಳೆನ ಮದುವೆ ಮಾಡ್ಕೊಂಡಿರೋದು.
ಹೋಗ್ತೀನಿ ತಡಿ, ನಮ್ಮ ಅಮ್ಮ ಸರಿಯಾಗಿ ಹೇಳ್ತೀನಿ. ಹ್ಞೂ, ಏನಂತ ತಿಳ್ಕೊಂಡವ್ರು ಅವರು.
ಅದಕ್ಕೇನೆ ಭಾಗ ಕೊಡೋದು ಬೇಡ ಅಂತ ಅನ್ಕೊಂಡಿದೀನಿ ಕಣಮ್ಮ. ಹ್ಞೂ, ಈಗ ಭಾಗ ತಾಮಕ್ಕಾಗಿ ನಾ ಬಂದವಳೆ. ಹ್ಞೂ, ರೀತಾ ಮುಂದೆ ಕೇಳೋಳೆ ಎಂತಳು ಅಂತ ಹೇಳ್ತಾರೆ.
ಏ ಅವಳು ಒಳ್ಳೆಳಲ್ಲವು. ಹ್ಞೂ ನಾವು ಅಲೇನೆ ಮದುವೆ ಮಾಡ್ಕೊಂಬಂದು ಎರಡು ತಿಂಗಳು ಮೂರು ತಿಂಗಳು ಕಾಪರ ಮಾಡಲಿಲ್ಲ, ಡೈವರ್ಸ್ ತಗೊಂಡು ಅದೇ ಹೋದ್ಲು. ಹ್ಞೂ ನಮ್ಮದು ಯಾತು ಆಸ್ತಿ ಇಲ್ದಿರೋದಕ್ಕೆ ಸರಿ ಹೋತು, ಯಾತು ಇಲ್ಲದಕ್ಕೆ ಯಾತು ಸಿಗಲಿಲ್ಲ ಅವಳಿಗೆ. ಹ್ಞೂ ಇವಾಗ ಇವೊಂದು ಹೆಂಗೆ ಹೊಲ ಐತಲ್ಲ ಅಂತೇಳಿ ಆ ಲಕ್ಷ್ಮಿ ಮಾಡಿರೋ ಬದುಕು. ಹ್ಞೂ ಹ್ಞೂ ಹೊಲ ಐತಲ್ಲ ಅಂತ ನೀನು ಯಾವುದೇ ಕಾರಣಕ್ಕೂ ಬ್ಯಾಗ ಭಾಗ ಬೇಡ ಅಂತ ದೊಡ್ಡಳಿವ ನಿಂದೆ ತಾನೇ ಬರೋದು ಫಸ್ಟು. ನಾನು ಭಾಗ ಕೇಳಿರೂ ಇಲ್ಲ ಅಂತಂದು. ಹ್ಞೂ ಎದ್ದಾಗ ಬಂದು ಆಲೇನೆ ಕೇಳ್ತಿದ್ದ. ಹ್ಞೂ ಬಿಸಾಕು ಹಂಗೆ ಹಿಂಗೆ ಅಂತೇಳಿ ಸಣ್ಣಪಣಂತಾಗೆ ಗಲಾಟೆ ಮಾಡ್ತಿದ್ದ. ಹ್ಞೂ ಆಲೇನೆ ಭಾಗ ಕೊಡು ಅಂತೇಳಿ ಗುದ್ದಾಡ್ತಿದ್ದ. ಹ್ಞೂ ಎದ್ದಾಗ ನಾವು ಅದಕ್ಕೆ ಕೊಡಲ್ ಕಣು ಹೋಗೋ, ಹ್ಞೂ ನಾವಿನ್ನ ಕೊಡಲ್ ಕಣು, ಹಂಗೆ ಇರ್ಲೋಳು ನಾನಿನ್ನ ಮಾಡಿಸ್ಕೊಂಬಲ್ಲ ಅಂತೇಳಿ ನಿಮ್ಮ ದಡಪ್ಪ ಎಂತಿತ್ತು. ಹ್ಞೂ ಅವಳು ಅದಕ್ಕೆ ರಶ್ಮಿ ನೋಡು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಿದ್ಲು. ಇವಾಗ ದೊಡ್ಡ ಮಗಳು ನೀನೇ ಅಲ್ಲ, ನೀನು ಹೇಳು ಪೋ ಯಾರನ್ನ ಪೊಲೀಸ್ನವ್ರನ್ನ ಕರ್ಕೊಂಬಂದ್ರೆ ನಾವು ತಕೊಂಬಲ್ಲ ಇನ್ನು ಭಾಗ ನಮ್ತಂದು ಅಷ್ಟೇನೆ. ಹ್ಞೂ ಭಾಗ ತಗೊಂಬಲ್ಲ ಹಂಗೆ ಇರ್ಲೇಳು ನಮ್ಮ ದಡಪ್ಪ ನಿಂದೆ ಅಲ್ಲ ಇರೋದು. ಹ್ಞೂ ನಾನಿನ್ನೂ ತಕೊಂಬಲ್ಲ ಅಂತಂದು ನಿಂದೆ ಇರೋ ದೊಡ್ಡ ದೊಡ್ಡ ನಿಂದೆ ನಡೆಯೋದು.
ಅದಕ್ಕೆ ಕಣಮ್ಮ, ಹ್ಞೂ ನಾನು ನಿನ್ಗೆ ಹೇಳೋಣ ಅಂತ. ಈಗ ನಾವೇನಾನ ಕೊಟ್ಬಿಟ್ರೆ ಇವಾಗ ನನ್ನ ನನ್ನ ಜೊತೆಗಿದ್ರಂತೂ ಪರವಾಗಿಲ್ಲ, ಮುಂದಕ್ಕೆ ನಿಮ್ಗೆ ನಾನು ಕೊಡ್ತೀನಿ ಬೇಕಾದ್ರೆ, ನಾನೇನು ನಿಮ್ಗೆ ಮೋಸ ಮಾಡಲ್ಲ ಕಣಮ್ಮ. ಹ್ಞೂ ಹೆಣ್ಮಗಳು ಅಂತೇಳಿ ನಾನು ಕೊಟ್ಬಿಡ್ತೀನಿ. ಆದರೆ ಅವಳು ಇವಾಗ ಏನಾನ ಆಸ್ತಿ ಕೊಟ್ಬಿಟ್ರೆ ಮೂರು ದಿನನೂ ಕಾಪ್ರ ಮಾಡಲ್ಲ. ಹ್ಞೂ ಅಲ್ಲ ಅಂತ ಹುಡುಗಿ ಹಂಗಿರೋ ಅವಳು ಅಂತನ್ನ ಮದುವೆ ಆಗ್ತಾಳೆ ಅವಳು. ಹಾಂ ಆಡ್ದಪ್ಪ ಇರನ್ನ ವಿಕಾರವಾಗಿರೋ ಅಂತನ್ನ ಮದುವೆ ಆಗ್ತಾಳೆ. ಹಾಂ ಇಲ್ಲ ನಾನು ಏ ಇರಲ್ಲ. ಹ್ಞೂ ಹಂಗೆಲ್ಲನ ಸಾಧ್ಯನೇ ಇಲ್ಲ. ಹ್ಞೂ ಇರಲ್ಲ, ಅವಳ ಆಸ್ತಿಗಾಗಿ ಬಂದವಳೆ. ಒಂದು ಒಂದು ತಿಂಗ್ಳು ಎರಡು ತಿಂಗ್ಳು ಹಿಂಗೆ ಕಾಪ್ರ ಮಾಡಿ ಗುದ್ದಾಡ್ಕೊಂಡು ಡೈವರ್ಸ್ ತಗೊಳಕ್ ಬಂದವಳು ಅವಳು. ಹ್ಞೂ ಅವಳನ್ನೇನೇ ಅಂದ್ರು ನಂಬೇಡ ನೀನು. ಹ್ಞೂ ನಂಬೇಡ ಕಣಮ್ಮ, ನಂಬೇಡ, ಏನೇ ಅಂದ್ರು ನಂಬೇಡ.
ನೇ ನಾನು ನಂಬಲ್ ಬಿಡು, ನನಗೆ ಹೇಳ್ದಂಗೆ ಕೇಳ್ದಂಗೆ ಹೆಂಗೆ ಮದುವೆ ಮಾಡಿರ ಹೆಣ್ಮಗಳಾದಾಳ ನನ್ನೇ ಕರ್ದು ಎಲ್ಲ ಹಂಗೆ ಮದುವೆ ಮಾಡ್ಯಾರ ಮೇಲೆ ನಾನೇ ಹತ್ತಕ್ಕೆ ಬಿಟ್ಟೇನು. ನಾನು ಗಲಾಟೆ ಮಾಡೇ ಮಾಡ್ತೀನಿ. ಹ್ಞೂ ಬಿಡಲ್ಲ. ಓ ಏನು ತಿಳ್ಕೊಬಿಟ್ಟವ್ರು ಅವರು, ಏನೋನ ಬಿಡು, ಇವ್ರ ಕೈಲೇ ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡವ್ರೆ. ಹ್ಞೂ ಆಸೆ ತಾಣ ಅವಳು ಯಾವಾಗ ಒಳಂದೊಳಗೆ ಯಾಕೆ ಹಿಂಗೆ ಮದುವೆ ಮಾಡಿರ ಆವಾಗಲೇ ನನ್ಗೊಂದು ಮನ ಬಂತು. ಹಾಂ ಇದೇನೋ ಆಸ್ತಿಗಾಗಿ ಹಿಂಗೆ ಮಾಡಿರೋದು, ನಮ್ಮ ಸ್ವಂತಪ್ಪ ಗೊತ್ತಾಗಲ್ಲ ಅಂತ ಹಿಂಗೆ ಮಾಡ್ಯವ್ರೆ ಅಂತ ನಾನು ನಾನು ಇನ್ನೂ ಭಾಗ ತಗೊಂಬಲ್ಲ, ನನಗಿನ್ನೂ ಭಾಗ ಬೇಡ, ನಮ್ಮ ದೊಡ್ಡಪ್ಪನ ಜೊತೆಗೆ ಇರಲಿ ಅಂತೇಳಿ ನೀನೊಂದು ಇದು ಮಾಡಿಬಿಡು, ತಕ್ರಲ್ಲಿ ಮಾಡಿಬಿಡು. ಹ್ಞೂ ಅಷ್ಟೇ, ನಮ್ಮ ನಾವಿನ್ನೂ ತಗೊಂಬಕ್ಕೆ ಇಷ್ಟಪಡಲ್ಲ, ನಮ್ಮ ದೊಡ್ಡಪ್ಪನ ಹೆಸರಿಗೆ ಇರಲಿ ಎಲ್ಲನ ಆಸ್ತಿ ಅಂತೇಳಿ ನೀನು ಬರ್ದು ಒಂದು ಸೈನ್ ಹಾಕಿ ನೀನೊಂದು ತಕ್ರಲ್ಲಿ ಅರ್ಜಿ ಕೊಟ್ಬಿಡು. ಹ್ಞೂ ಅವ್ರಿವಾಗ ಭಾಗ ಬೇಕು ಅಂತ ಇದು ಮಾಡ್ತಾ ಇದ್ದಾರೆ, ಅದ ಬಂದು ನನ್ನ ಭಾಗ ನನಗೆ ಕೊಡು ಅಂತೇಳಿ ಕೇಳ್ತಿದ್ದ. ಅದಕ್ಕಾಗಿನ ನೀನು ಇವಾಗ ಇವಾಗ ನಾವು ಕೊಡೋಕ್ಕಾಗಲ್ಲ ಅಂತೇಳಿ ಹೇಳ್ಬಿಡು. ಹ್ಞೂ ಅಷ್ಟೇ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನನ್ನ ಮಾತು ಹಂಗೆ ಅಂದ್ಬಿಡು ಸುಮ್ಮನೆ. ಮನೆಯಾಳ್ರು ಮನೆಯಾಳಾಗೋಗ. ಹ್ಞೂ ನನ್ನ ಮಗ ಬರಲ್ಲಪ್ಪ, ಒತ್ತು ಮೋಸ ಮಾಡ್ತಾನೆ. ಹ್ಞೂ ಇದಕ್ಕೆ ಗೊತ್ತಾಗಲ್ಲ. ಆಲೇನೆ ಏಳು ಸವಿ ತುಂಬ್ಕರ್ಸಿ ಪಿಟ್ಟಿಂಗ್ ಇಕ್ತಾ ಇದ್ದಾನೆ. ಇನ್ನು ಅಂತಾನಿರ್ಬೋದು ನಮ್ಮ ಮಾಮ. ಹ್ಞೂ ಇವನಿಗೆ ಏನು ಹೇಳ್ಬೇಕು ಅಂಬೋದೇ ಅರ್ಥ ಆಗಲ್ಲ. ಇವನು ಒಳ್ಳೆನಲ್ಲ ನಮ್ಮ ಮಾಮ. ಹ್ಞೂ ನಿನಗೇನಾನ ಹೆಚ್ಚು ಕಡಿಮೆ ಆಗ್ಬೇಕು. ಹ್ಞೂ ಹಂಗಾದ್ರೆ ಮತ್ತೆ ಹಾಳಾಗೋಗ. ಹ್ಞೂ ನೇರ ಬಿದ್ದೋಗ. ಅಂತೂ ನನಗಂತೂ ನಮ್ಮ ಮಾಮನ ಕಂಡ್ರೆ ಆಗಲ್ಲ, ನನ್ನ ಅಷ್ಟೊಂದು ಅಯ್ಯ ಅನ್ನಿಸ್ತಾನೆ. ಏನು ಮಾಡ್ತೀಯಾ, ಅಂಬಕ್ಕಾಗಲ್ಲ ಅನ್ಭವ್ಸೋಕ್ಕಾಗಲ್ಲ ಅಂತ ಹಿಂಗೆ ಇದ್ದೀನಿ. ಏನು ಮಾಡೋಣಪ್ಪ, ನನ್ನ ಗಂಡ ಏನಾನ ಬಾಯ್ ಬಿಟ್ಟು ಮಾತಾಡಿ ಬೇರೆ ಇರ್ಬೋದು. ನಾವೆಲ್ಲ ಏನು ಮಾಡಿಲ್ಲ, ನಂಗೆ ಯಾರು ಕೇಳಬಾರ್ದು, ಹಂಗೆ ಮಾಡಬೇಕು. ಏನು ಮಾಡ್ತೀಯ, ಹಂಗೆ ಮಾಡೋಕೆ ನಮಗೆ ಧೈರ್ಯನೇ ಇಲ್ಲ.
ಎಲ್ಲ ಹೇಳ್ತೀನಿ ಬಿಡ್ದೊಡಪ್ಪ, ನಾವಿನ್ನೂ ಸದ್ಯಕ್ಕೆ ನನ್ನ ಭಾಗ ತಾಮಲ್ಲ ಇರ್ಲಿ ಹೇಳು ಅಂತೀನಿ. ಹ್ಞೂ ತಾಂಡ್ರೆ ನಾನು ಅರ್ಧ ಭಾಗನೇ ತಾಮದ್ ಕೊಡಲ್ಲ. ಹ್ಞೂ ಹಂಗೆ ಯಾಕೆ ಕೊಡಬೇಕು? ಹಂಗೇನಾನು ಬಂದರು ನಾನು ಅರ್ಧ ಭಾಗ ತಾಂಬ್ತೀನಿ.
ಅರ್ಧ ಭಾಗನು ತಾಮಂತೆ. ಈಗ ನಿನಗೆ ಸಿಗಂಗೆ ಮಾಡ್ತೀನಿ ನಾನೆಲ್ಲ ನಮ್ಮಣಿ, ಅವನಿಗೇನು ಸಿಗಬಾರ್ದು. ಹ್ಞೂ ಇದನ್ನ ನಿಮ್ಮ ಅಪ್ಪಯಿಂದ ಏನೈತೆ ಆಸ್ತಿ ಎಲ್ಲ ನಿನ್ನ ಸಿಗಂಗೆ ಮಾಡ್ತೀನಿ. ಅವ್ನು ನಿಲ್ಲೋಡು, ಎಲ್ಲಿ ಇಕ್ಬೇಕಾ ಅಲ್ಲಿ ಇಕ್ಬೇಕಾ ನನ್ನ ಮಗನ್ನ. ಅದಕ್ಕಾಗಿ ಹ್ಞೂ ಅವ್ನಿಗೇನು ಸಿಗ್ದಂಗೆ ಮಾಡಿದ್ರೆ ಅವಳಿಗೆ ಸಿಗ್ಬದ್ದಂಗೆ ಮಾಡ್ಬೇಕು. ಅವಳು ಆಸ್ತಿಗಾಗಿನೇ ಬಂದಿರೋಳು ಅವಳು. ಅದಕ್ಕಾಗಿನೇ ಇವಾಗ ಒಂದೆರಡು ದಿನ ಸುಮ್ಮನೆ ಒಂದು ವರ್ಷ ಕಾಲ ಒಂದು ಎರಡು ಮೂರು ವರ್ಷದ ತನಕ ಸುಮ್ಮನಿರ್ಬೇಕು. ಹ್ಞೂ ಯಾವ ಆಸ್ತಿ ಮಾಡಿಸ್ಕೊಂಬೋದು ಬೇಡ, ಏನಿಲ್ಲ. ಇವಾಗ ಹೆಂಗೈತ ಹಂಗಿರ್ಲಿ ಅಂತ ಹೇಳು. ಹ್ಞೂ ನಾನು ಯಾವ ಆಸ್ತಿನೂ ಮಾಡಿಸ್ಕೊಂಬಲ್ಲ, ಯಾತೋ ಮಾಡಿಸ್ಕೊಂಬಲ್ಲ, ಹೆಂಗೈತ ಹಂಗಿರ್ಲಿ ಅಂತ ಹೇಳಿ ಇದ್ದಿದ್ದಂಗೆ ಹೇಳ್ಬಿಡು ಅಷ್ಟೇನೆ. ಹ್ಞೂ ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ.
ನಿಮ್ಮ ದಡಪ್ಪ ಎಷ್ಟು ಕಷ್ಟ ಸುಖ ನೋಡ್ಕೊಂಡೈತೆ, ಅದಕ್ಕಾಗಿ ನಿಮ್ಮ ದಡಪ್ಪ ಹೇಳ್ದಂಗೆ ಕೇಳ ಸವಿತಾ. ಹ್ಞೂ ನಿಮ್ಮ ಚೇರ್ಮನ್ ಸಣ್ಣಪ್ಪಣಯ್ಯ ಒಳ್ಳೇದು, ಅದಕ್ಕಾಗಿ ಏ ನಮ್ಮ ದಡಪ್ಪನ ಮಾತು ನಾವು ಯಾವತ್ತೂ ಮೀರಿಲ್ ಬಿಡು. ಹ್ಞೂ ಅವನು ಯಾವತ್ತೂ ಮೀರ್ತಿರ್ಲಿಲ್ಲ, ಯಾವತ್ತೂ ಅವನು ಯಾವತ್ತೂ ಎದ್ರಿ ಮಾತಾಡ್ತಿರ್ಲಿಲ್ಲ. ದಡಪ್ಪನ ಕಂಡ್ರೆ ಹೆದ್ರಿಕೆ ಮನು ಅಂತದ್ರಾಗ ಹೆಂಗೆ ಮಾತಾಡ್ದ? ಹಾಂ ಬೇಕಪ್ಪ ಅಂತಂದ ಅಂತ ಹೇಳ್ತಿಲ್ಲ ದಡಪ್ಪ, ಹೆಂಗೆ ಮಾತಾಡ್ದ ಅಂಬೋದೇ ಗೊತ್ತಾಗಲ್ಲ. ಕಣಮ್ಮ ಮಾತಾಡ್ದ ಹೆಂಗೆ ಮಾತಾಡ್ದ ಹಂಗೆ ನನ್ನ ಎದುರಿಗೇನೆ ಹೋಗೋ ಬಾರವ್ ಅಂತಾನು ಇಂತಾನು ಅಂತ ಹೇಳಿ ಮಾತಾಡ್ದ. ಹ್ಞೂ ಹೆಂಗೆ ಮಾತಾಡ್ದ ಕಣಮ್ಮ.
ಅದೆಲ್ಲ ನಾ ಲಕ್ಷ್ಮಿ ಮಾಡಿರೋದು ಕಣಮ್ಮ. ಹ್ಞೂ ಆ ಲಕ್ಷ್ಮಿ ಪವರ್ ಕೊಟ್ಟವಳೆ, ಆ ಲಕ್ಷ್ಮಿ ಚಾರ್ಜಿಗೆ ಇಕ್ಕವಳೆ ಅವನ್ನ. ಹ್ಞೂ ಅವ್ನ ಅವಳನ್ನ ಲಕ್ಷ್ಮಿ ಲಕ್ಷ್ಮಿ ನಮ್ಮಂಡೆ ಮಾಡಿರೋದು ಆ ಲಕ್ಷ್ಮಿನಿಂದ ಎಲ್ಲನ. ಹ್ಞೂ ಅದಕ್ಕೆ ಕಣಮ್ಮ ನಾನು ನಿನ್ಗೆ ಹೇಳೋಣ ಅಂತ ಸುಮ್ಮನಾಗಿದ್ದು. ಈಗ ಅರ್ಥ ಮಾಡ್ಕೊಂಬರ್ಗಾದ್ರೆ ಹೇಳ್ಬೋದು, ಅರ್ಥ ಆಗ್ದಿಲ್ದವಕ್ಕೆ ಏನು ಹೇಳೋಣ ಹೇಳು. ಹ್ಞೂ ಅದಕ್ಕೆ ಅವಕ್ಕೆ ಅರ್ಥವಾಗಲ್ಲ ಅಂತೇಳಿ ಸುಮ್ಕಾದೆ. ಹ್ಞೂ ಅವಕ್ಕೇನು ಅರ್ಥ ಆಗಲ್ಲ ಏನಿಲ್ಲ, ಏನು ಹೇಳಿದ್ರು ಒಂಥರ ಅವು ಮುಂಚಾಳಲ್ಲ. ಹ್ಞೂ ಅವನಿಗೂ ಅಷ್ಟೇ ಅರ್ಥ ಆಗಲ್ಲ, ಅಷ್ಟೊಂದು ಅರ್ಥ ಆಗನಾಗಿದ್ರೆ ಆ ಲಕ್ಷ್ಮಿ ಮಾತು ಕೇಳ್ತಿರ್ಲಿಲ್ಲ, ನಮ್ಮ ಮಾತೆಲ್ಲ ಬಿಟ್ಟಿವತ್ತು. ಹ್ಞೂ ನಿಮ್ಮ ಅಮ್ಮಾಯಿಗೆ ಬುದ್ಧಿ ಇಲ್ಲ ತಗ, ಫಸ್ಟ್ ನಿಮ್ಮ ಅಮ್ಮಯ್ಯನ ಉಗುಳು ಹೋಗಿ. ಹ್ಞೂ ಚಂದಾಕಿ ಬಾಯಿಗೆ ಬಂದಂಗೆ ಅವಳನ್ನೇ ಹೇಳ್ತೀನಿ, ಆ ಕೆಂಚಮ್ಮನ ಸೊ ಸರಿಯಾಗಿ ಉಗುಳು ಹೇಳ್ತೀನಿ. ಹ್ಞೂ ಏನು ನೋಡಿ ಕಷ್ಟ ಸುಖ ನೋಡಿದ್ದೆ ನೀನು, ನಮ್ಮ ದಡಪಾಯಿ ನೋಡ್ಕೊಂಡಿರೋದೆಲ್ಲನ, ನಮ್ಮ ದಡಪಾಯಿನ ಮಾತು ಬಿಟ್ಟು ನೀನು ಹೆಂಗೆ ಬೇರೆಯವ್ರ ಮಾತು ಕೇಳಿದೆ ಅಂತ ಹೇಳಿ ಉಗುಳು ಹೇಳ್ತೀನಿ.
ಹ್ಞೂ ಮತ್ತೆ ನಿಮ್ಮ ಅಮ್ಮನಿಂದಲೇ ಎಲ್ಲ ಆಗಿದ್ದು. ಹ್ಞೂ ನಿಮ್ಮ ಅಮ್ಮನೇ ಮಾಡಿದ್ದು. ನಿಮ್ಮ ಅಮ್ಮಗೆ ಹೇಳು ಸರಿಯಾಗಿ. ಹ್ಞೂ ಯಾಕೆ ಅಲಸ್ ಮಕ್ಕನ ಮಾತು ಕೇಳಿದೆ ಅಂತೇಳಿ ಸರಿಯಾಗಿ ಬೈದು ಬಾ ಹೇಳ್ತೀನಿ. ಹ್ಞೂ ಹಂಗಾದ್ರೆ ಮತ್ತೆ ಬುದ್ಧಿ ಬರೋದು.
ನೋಡ್ರಿ. ಹ್ಞೂ ನೀವು ಸಂತಪ್ಪ ರೊಕ್ಕ ಹಿಂಗೆ ಕರ್ಸೈದ್ನಿ ಇನ್ಮೇಲೆ ಇರೋದು. ಹ್ಞೂ ನೀವು ಅಮ್ಮ ನನ್ನ ಕಡೆಗೆ ಐತೆ, ಏನು ನಡೆಯಲ್ಲ ಅವನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿ ಏನು ಲಕ್ಷ್ಮಿ ಹೇಳಿದ್ರು ನಡೆಯಲ್ಲ. ಹ್ಞೂ ಭಾಗ ಬೇಡ ನನಗಿನ್ನ ನಮ್ಮ ದಡಪ್ಪನ ಹೆಸ್ರಿಗೆ ಇರಲಿ ಅಂತ ಹೇಳುತ್ತೆ. ಹ್ಞೂ ನಮ್ಮ ಸವಿತಾ ನನ್ನ ಕಡೆಗೆ ಐತೆ, ನನ್ನ ಕಡೆಗೆ ಇರೋದ್ರಿಂದ ಯಾರು ಏನು ಮಾಡೋಕ್ಕಾಗಲ್ಲ. ಹ್ಞೂ ಯಾವ ಆಸ್ತಿನೂ ತಾವಕ್ಕಾಗಲ್ಲ ನೋಡೋಣದಲ್ಲಿ. ಹ್ಞೂ ನನ್ನ ಮನೆಯಾಗಿರೋ ಬಿಗಿ ಬಂದೋಬಸ್ತ್ ಅವ್ರ ಮನೆಯಾಗ ಇಕ್ಕೆಂಬ್ಲಿ ನೋಡೋಣ ಅಕ್ಕಿ ಅಂತಿ. ಹ್ಞೂ ನನ್ನ ಮನೆಯಾಗ ಇವತ್ತು ನನ್ನ ಮಕ್ಕಳು ನನ್ನ ಸೊಸೆ ಹೆಂಗೆ ಹೇಳ್ದಂಗೆ ಕೇಳ್ಕೊಂಡು ಹೆಂಗೆ ಇದ್ದಾರೆ. ನಾನು ಎಷ್ಟು ಬಿಗ್ಗಿಯಾಗಿ ಇಕ್ಕೊಂಡು ನಮ್ಮ ಮನ್ಯಾಗ ನನ್ನ ಎದುರಿಗೆ ಯಾರು ಮಾತಾಡ್ಕೊಡ್ದು ಹಂಗೆ ಇಕ್ಕೊಂಡಿರೋದು ನಾನು. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.